ಮದುವೆಯ ಸಂದರ್ಭದಲ್ಲಿ ಮನೆ ತುಂಬಿಸಿಕೊಳ್ಳುವಂಥ ಹಾಡು. ಹೊಸ್ತಿಲು ಪೂಜೆ ಮಾಡುವಾಗ ಮಗನ ಮತ್ತು ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುವ ಒಂದು ಜಾನಪದ ಸೋಬಾನೆಯ ಹಾಡು.
ಬಂದಾನೆ ದ್ವಾರಕಕ್ಕೆ ಮನ್ಮಥ ತಾನು ಮುದುರತಿಯ ಸಹಿತ, ಮನ್ಮಥ ತಾನು ಮುದುರತಿಯ ಸಹಿತ. ಬಂದ ಮನ್ಮಥ ತನ್ನ ಸತಿಯ ಕರ ಪಿಡಿದು, ಬಂದ ಮನ್ಮಥ ತನ್ನ ಸತಿಯ ಕರ ಪಿಡಿದು, ಮಂದಿರಕ್ಕಾಗಿಯೇ ನಂದಾದಿ ನಲಿಯೂತ, ಮಂದಿರಕ್ಕಾಗಿಯೇ ನಂದಾದಿ ನಲಿಯೂತ, ಬಂದಾನೆ ದ್ವಾರಕಕ್ಕೆ ಮನ್ಮಥ ತಾನು ಮುದುರತಿಯ ಸಹಿತ, ಮನ್ಮಥ ತಾನು ಮುದುರತಿಯ ಸಹಿತ. ಕರುಣೆ ಪ್ರಕಾಶದೋಳು ಶೋಭಿಸೂತ ಕಮಲಾಭುವನ ಸೂತೆಯ, ಶೋಭಿಸೂತ ಕಮಲಾಭುವನ ಸೂತೆಯ. ಸುಗುಣ ಮನ್ಮಥ ತಾನು ಕುಶಲದಿಂದಲೇ ಪೋಗಿ, ಸುಗುಣ ಮನ್ಮಥ ತಾನು ಕುಶಲದಿಂದಲೇ ಪೋಗಿ, ಕುಶಲಾರತಿಯ ಗೆದ್ದು ಬಂದ ನೀಲಗದಿ, ಬಂದಾನೆ ದ್ವಾರಕಕ್ಕೆ ಮನ್ಮಥ ತಾನು ಮುದುರತಿಯ ಸಹಿತ, ಮನ್ಮಥ ತಾನು ಮುದುರತಿಯ ಸಹಿತ. ಅಮರೇಂದ್ರ ಸುತನೇನಿಸಿ ವಿನಯದಿ ಪೋಗಿ ಸುಗುಣಾರತಿಯ ಗೆದ್ದು, ವಿನಯದಿ ಪೋಗಿ ಸುಗುಣಾರತಿಯ ಗೆದ್ದು, ನೀಲಾಮಾಣಿಕ ಮುತ್ತು ರತ್ನದ ಮಂದಿರಕ್ಕೆ, ನೀಲಾಮಾಣಿಕ ಮುತ್ತು ರತ್ನದ ಮಂದಿರಕ್ಕೆ, ಮೋಹದ ರತಿಕಾರ ಪಿಡಿದು ಉಲ್ಲಾಸದಿ, ಮೋಹದ ರತಿಕಾರ ಪಿಡಿದು ಉಲ್ಲಾಸದಿ, ಬಂದಾನೆ ದ್ವಾರಕಕ್ಕೆ ಮನ್ಮಥ ತಾನು ಮುದುರತಿಯ ಸಹಿತ, ಮನ್ಮಥ ತಾನು ಮುದುರತಿಯ ಸಹಿತ.
ಶಶಿಮುಖಿಯವಳ ಗೆದ್ದು ಮನ್ಮಥನು ಮುಗಳು ನಗೆಯೊಳು ನಲಿದು, ಮನ್ಮಥನು ಮುಗಳು ನಗೆಯೊಳು ನಲಿದು. ಮಕರ ತೋರಣ ಸಾಲು ಮೇಲುಗಟ್ಟುಗಳಿಂದ, ಮಕರ ತೋರಣ ಸಾಲು ಮೇಲುಗಟ್ಟುಗಳಿಂದ, ಜಗಜಗಿಸುವ ಹೊನ್ನು ತೋರಣ ಎಡೆಯೋಳು, ಜಗಜಗಿಸುವ ಹೊನ್ನು ತೋರಣ ಎಡೆದೋಳು. ಬಂದಾನೆ ದ್ವಾರಕಕ್ಕೆ ಮನ್ಮಥ ತಾನು ಮುದುರತಿಯ ಸಹಿತ, ಮನ್ಮಥ ತಾನು ಮುದುರತಿಯ ಸಹಿತ. ಚೆಲುವಾರತಿಯ ಗೆದ್ದು ಬಂದಾನೆ ನಿಮ್ಮ ಮೋಹದ ಸುಕುಮಾರನು, ಬಂದಾನೆ ನಿಮ್ಮ ಮೋಹದ ಸುಕುಮಾರನು. ಮೋಹನಾಂಗಿಣಿ ಬಾಡ ನಡುವಾಳು ಕುತಿಲೀಗ, ಮೋಹನಾಂಗಿಣಿ ಬಾಡ ನಡುವಾಳು ಕುತಲೀಗ, ಅವಳ ಮಾಣಿಕ ಹೊನ್ನು ಮಕರ ತೋರಣದಿ. ಬಂದಾನೆ ದ್ವಾರಕಕ್ಕೆ ಮನ್ಮಥ ತಾನು ಮುದುರತಿಯ ಸಹಿತ, ಮನ್ಮಥ ತಾನು ಮುದುರತಿಯ ಸಹಿತ.